ಅಂದರೆ ಸಮಸ್ಯೆ ನನಗೆ ಬಂದಿಲ್ಲ, ನಾನೇನು ಆರಾಮಾಗಿದ್ದೀನಿ, ನಾನು ಅವನ್ನ ಯಾಕೆ ಎದುರಾಕೋಬೇಕು? ಆಮೇಲೆ ಭಯದ ವಾತಾವರಣ ಒಂದು ಸೃಷ್ಟಿಯಾಗಿದೆ. ಅವ್ರು ಸರಿ ಇಲ್ಲ ಅನ್ನೋ ಭಾವನೆಯನ್ನು ಹೆಚ್ಚು ತುಂಬಿಕೊಂಡಿದ್ದಾರೆ. ಸರಿ ಇಲ್ಲದೆ ಇರೋ ಭಾವನೆ ನೀವು ಸುಮ್ಮನೆ ಇದ್ರೂ ಬರುತ್ತೆ, ಸುಮ್ಮನೆ ಇಲ್ಲ ಅಂದ್ರೂ ಬರುತ್ತೆ. ಇವತ್ತು ನಿನ್ನೆ ತಾನೇ ನಾನು ನೋಡಿದೆ, ಒಬ್ಬ ಅವ್ರದ್ದು ಫಸ್ಟು ಬಾಂಗ್ಲಾದೇಶದಲ್ಲಿ ಹೋರಾಟ ಸ್ಟಾರ್ಟ್ ಆಗುತ್ತೆ. ಆ ಹೋರಾಟದಲ್ಲಿ ಒಬ್ಬ ಹಿಂದೂ ಕಾರ್ಯಕರ್ತ, ಒಬ್ಬ ಹಿಂದೂ ಸಹ ಅವ್ರ ಹೋರಾಟದಲ್ಲಿ ಭಾಗವಹಿಸ್ತಾನೆ. ಎ ಬಿ ಪಿ ಅಂದರೆ ವಿದ್ಯಾರ್ಥಿ ಘಟಕ ಹೋರಾಟ ಕರೆ ಕೊಟ್ಟಾಗ ಕೊನೆಗೆ ಅದು ಪ್ರತಿಕ್ರಿಯೆ ತಿರುಗಿ ಅದು ಹಿಂದೂಗಳ ಮೇಲೆ ದಾಳಿ ಆದಾಗ ಅವನ್ನೂ ಬಿಡೋದಿಲ್ಲ. ನಮ್ಮ ಜನಕ್ಕೆ ಅದು ಅರ್ಥ ಆಗಬೇಕಾಗಿದೆ. ನೀವು ಎಷ್ಟೇ ಸೌಮ್ಯತೆ ತೋರಿಸಿದ್ರು, ಎಷ್ಟೇ ಅವ್ರನ್ನ ನೀವು ನಾವು ನಾವೆಲ್ಲ ಒಂದು ಅನ್ನೋ ಭಾವನೆ ತರ್ತೀರೋ, ನಿಮಗೆ ಧರ್ಮ ಅಂತ ಬಂದಾಗ ನೀವು ಕೊನೆ ಕಾಣೋದು ಅವ್ರ ಕಾಪಿರನಾಗಿ ಮಾತ್ರ. ಅಂತಹ ಕಾಪಿರನನ್ನು ಕೊಲ್ಲೋದೇ ಅವ್ರ ಉದ್ದೇಶ ಆಗಿದೆ.
ನೋಡಿ, ನಾವು ಸೀರಿಯಲ್ಗಳು ನೋಡ್ತೀವಿ. ಇವತ್ತ ಏನಾಗ್ತಾ ಇದೆ ಸೀರಿಯಲ್ಗಳಲ್ಲಿ, ಯಾರಿಗೆ ವಿಷ ಹಾಕ್ಬೇಕು, ಇನ್ನೊಬ್ರನ್ನ ಹೆಂಗ್ ತಲೆ ಹಿಡಿಬೇಕು, ಇನ್ನೊಬ್ರ ಮೇಲೆ ಕಳ್ತನ ಹೆಂಗ್ ಮಾಡ್ಬೇಕು, ಬರೀ ಇಂಥವನೇ ಎಂಟರ್ಟೈನ್ಮೆಂಟ್ ಇದನ್ನೇ ಕೊಡ್ತಾ ಇರೋದು. ಆದ್ರೆ ನಾವ್ ಹೆಂಗಿರ್ಬೇಕು, ನಮ್ಮ ದೇಶ ಹೆಂಗಿರ್ಬೇಕು, ನಮ್ಮ ವ್ಯವಸ್ಥೆ ಹೆಂಗಿರ್ಬೇಕು, ಆ ಪೂರಕವಾದ ಅಂಶಗಳನ್ನ ಈ ಮೀಡಿಯಾಗಳಲ್ಲಿ ತುಂಬ್ಕೊಂಬಂದ್ರೆ ಇವತ್ತೇನು ರಾಷ್ಟ್ರ ಧರ್ಮವನ್ನು ನಿರ್ಧರಿಸುವಂತಹ ಪೂರಕವಾದಂತಹ ವಿಷಯಗಳನ್ನ ಮನರಂಜನೆಯ ಮೂಲಕ ಜನಸಾಮಾನ್ಯರಿಗೆ ಮುಟ್ಟಿಸುವಂತಹ ಕೆಲಸಗಳನ್ನ ಮಾಡಿದ್ರೆ ಸಾಮಾಜಿಕ ಜಾಲತಾಣಗಳಾಗ್ಬೋದು, ಮೀಡಿಯಾಗಳಾಗಿರ್ಬೋದು, ಅಥವಾ ಜನ ನಾಯಕರುಗಳು, ರಾಷ್ಟ್ರಧರ್ಮ ನಿರ್ಮಿಸುವಂತಹ ನಾಯಕರುಗಳಾಗಿರ್ಬೋದು, ಅವರು ಮೈಗೂಡಿಸ್ಕೊಂಡು ಈ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನ, ಈ ಪೂರಕವಾದಂಥ ಒಂದು ವ್ಯವಸ್ಥೆಯನ್ನ ತಗೊಂಬಂದಿದ್ದೆ ಆದ್ರೆ ಇವತ್ತು ಜನ ತನ ತಿಳ್ಕೊಂತಾರೆ. ಫಸ್ಟ್ ಆಫ್ ಆಲ್ ಅವರು ಹಿಂದೂ ಮೋಸ್ಟ್ಲಿ ಆ ಹಿಂದೂಗಳಿಗೆ ಹುಟ್ಟಿಲ್ಲ ಅನ್ಸುತ್ತೆ. ಮೋಸ್ಟ್ಲಿ ಹಿಂದೂಗಳಿಗೆ ಹುಟ್ಟಿದಿದ್ರೆ ಅವರು ಹಿಂದೂಗಳ ಬಗ್ಗೆ ಯೋಚನೆ ಮಾಡೋರು. ಅವ್ರು ಮೋಸ್ಟ್ಲಿ ಯಾವುದೋ ಮಿಕ್ಸ್ ಹ್ಯಾಂಡಲ್ ಬಂದಿರ್ತಾರೆ ಮೋಸ್ಟ್ಲಿ. ಯಾಕಪ್ಪ ಅಂದ್ರೆ ಇವತ್ತು ಮೇಲ್ ಹೈಕಮಾಂಡಿಂದ ಇಲ್ಲಿ ಮುಟ್ಟಲು ಮೋಸ್ಟ್ಲಿ ಮಿಕ್ಸ್ ಹ್ಯಾಂಡಲ್ ಇದೆ ಅದು. ಅದಕ್ಕೋಸ್ಕರ ಆ ಹ್ಯಾಂಡಲ್ಲು ಅದು ಮೆಮೊರಿಲು ವರ್ಕ್ ಆಗ್ತಾ ಇದೆ.
ನಾವು ಸಂಘಟಿತರಾಗಿ ಒಕ್ಕೂಡಲ್ಲ, ನಮ್ಮ ಸಂಖ್ಯೆ ಜಾಸ್ತಿ ಆಗಲ್ಲ. ಉದಾಹರಣೆಗೆ ಪ್ರತಿಭಟನೆ ಕರೆ ಕೊಟ್ಟರೆ ನೂರ ಇನ್ನೂರು ಜನ ಬರ್ತೀವಿ, ಲಕ್ಷ ಸಂಖ್ಯೆಯಲ್ಲಿ ಬರ್ತಾ ಇಲ್ಲ, ಸಾವಿರ ಸಂಖ್ಯೆಯಲ್ಲಿ ಬರ್ತಾ ಇಲ್ಲ. ಜೊತೆಗೆ ನಾವು ಪೊಲೀಸ್ ಸ್ಟೇಷನ್ ನುಗ್ಗಲ್ಲ, ಬೆಂಕಿ ಹಚ್ಚಲ್ಲ. ನಾವೆಲ್ಲ ಶಾಂತಿಯುತವಾಗಿ ಜೈ ಶ್ರೀರಾಮು, ಭಾರತ್ ಮಾತೆ ಕಿ ಜೈ, ಅಳಬೇಡಮ್ಮ ಭಾರತ ಮಾತೆ, ನಿನ್ನ ಮಕ್ಕಳು ನಾವಿದ್ದೇವೆ, ಇಷ್ಟಕ್ಕೆ ಮಾತ್ರ ಸೀಮಿತವಾಗ್ತೀವಿ ಅನ್ನೋ ಕಾರಣಕ್ಕೆ ಎಲ್ಲ ಸರ್ಕಾರಗಳು ನಮ್ಮನ್ನ ಕಡೆಗಣಿಸ್ತಾ ಇದ್ದಾವೆ, ಎಲ್ಲ ರಾಜಕೀಯ ಪಕ್ಷಗಳು ಕಡೆಗಣಿಸ್ತಾ ಇದೆ. ಇನ್ನು
ಸರ್, ಅದೇ ಇಲ್ಲಿ ನಡೆದಂಥ ಹೋರಾಟದ ಬಗ್ಗೆ ಹಾಗೂ ಬಾಂಗ್ಲಾದೇಶದಲ್ಲಿ ಏನು ಹಿಂದೂಗಳ ಮೇಲೆ ದೌರ್ಜನ್ಯ, ಮಾರಣ ಹೋಮ ನಡೀತಿದೆ ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ, ಮತ್ತೆ ಮುಂದೆ ಈ ಇದೆಲ್ಲಾದ್ರೂ ನಿಲ್ಲದೆ ಹೋದ್ರೆ ನಿಮ್ಮ ಪ್ರತಿಕ್ರಿಯೆಗಳೇನಿರುತ್ತೆ?
ಇವತ್ತು ಬಾಂಗ್ಲಾದಲ್ಲಿ ನಡೀತಿರುವಂತಹ ವಿಕೃತಗಳನ್ನ ಎಲ್ಲರೂ ನೋಡಿದೀವಿ, ಎಲ್ಲರೂ ಮ ಕನಿಕರ ಪಡ್ತಾ ಇದ್ದೀವಿ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀವಿ. ಆದ್ರೆ ಆಕ್ಷನ್ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರ ಕೂಡಲೇ ಇದರ ಮಧ್ಯೆ ಪ್ರವೇಶ ಮಾಡಬೇಕು. ವಿಶ್ವಸಂಸ್ಥೆಯ ಜಿಟ್ಟಿಡಿದು ಕೇಳಬೇಕು. ಯಾಕಂದ್ರೆ ಭಾರತದಲ್ಲಿ ಏನೋ ಅವ್ರಿಗೆ ಆಯ್ತು ಅಂದ ಕ್ಷಣಕ್ಕೇ ಪ್ರತಿಕ್ರಿಯೆ ಕೊಡುವಂತಹ ವಿಶ್ವಸಂಸ್ಥೆ ಹಾಗೂ ವಿಶ್ವ ಮಾನವ ಹಕ್ಕು ಆಯೋಗದವರು ಇವಾಗ ಯಾಕೆ ಬಾಯಿ ಮುಚ್ಕೊಳ್ತಿದ್ದಾರೆ? ಇದ್ರ ವಿರುದ್ಧ ಬೇಗ ಕ್ರಮ ತಗೋಬೇಕು. ವಿಶ್ವಸಂಸ್ಥೆ ಹಾಗೂ ಇನ್ನೂ ಉಳಿದು ಉಳಿದ ಬೇರೆ ದೇಶಗಳು ಸಮಸ್ತವಾಗಿ ಬಾಂಗ್ಲಾದೇಶದ ಮೇಲೆ ಒತ್ತಡ ಇರಬೇಕು. ಅಲ್ಲ ಅಲ್ಲಿನ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು. ಅವರ ಅವ್ರಿಗಾಗಿರುವಂತಹ ಆಸ್ತಿ ಪಾಸ್ತಿ ನಷ್ಟ, ಜೀವಹಾನಿಗಳಿಗೆ ಪರಿಹಾರ ಸಿಗಬೇಕು. ಹಾಗಾಗಿ ಬೇಗ ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸ್ತೀನಿ, ಬೇಗ ಆದಷ್ಟು ಕ್ರಮ ತಗೊಳ್ಬೇಕು.
ಸರ್, ಅವಾಗಲೇ ಮಾತಾಡ್ಬೇಕಾದ್ರೆ ನೀವು ಹೇಳಿದ್ರಿ ಆರ್ಥಿಕ ಜಿಹಾದ್ ಏನು ನಡೀತಾ ಇದೆ, ಮುಸಲ್ಮಾನರ ಹತ್ರ ವ್ಯಾಪಾರಗಳನ್ನ ಮಾಡಿಕೊಂಡು ನಮ್ಮವರು ಅವರ ಗುಲಾಮರಾಗ್ತಿದ್ದಾರೆ ಅಂತ, ಅದ್ರ ಬಗ್ಗೆ ಸ್ವಲ್ಪ ವಿವರಣೆ.
ಖಂಡಿತ ಇದರ ಅವಶ್ಯಕತೆ ಇದೆ. ನಾವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಚಿಸಿರುವಂಥ ಸಂವಿಧಾನಕ್ಕೆ ಬೆಲೆ ಕೊಡುವಂಥವ್ರು ಹಿಂದೂಗಳು ಮಾತ್ರ. ಅವರು ಯಾವುದೇ ಕಾರಣಕ್ಕೂ ಆ ಧರ್ಮದಲ್ಲಿ ಅವರು ಈ ಒಂದು ಸಂವಿಧಾನಕ್ಕೆ ಬೆಲೆ ಕೊಡಲ್ಲ, ಅದನ್ನು ಧಿಕ್ಕರಿಸಿ ನಡೀತಾರೆ ಅಂತಂದ್ರೆ ಅವರನ್ನ ಕಟ್ಟಿ ಹಾಕಬೇಕು ಅಂದ್ರೆ, ಅವರಿಗೆ ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ನಾವು ಆರ್ಥಿಕ ಜಿಹಾದ್ ವಿರುದ್ಧವಾಗಿ ಸಂಘಟಿತ ಹೋರಾಟ ಮಾಡಬೇಕಾಗಿದೆ. ಎಲ್ಲ ಬಿಸ್ನೆಸ್ ಮ್ಯಾನ್ಗಳು ಹಿಂದೂಗಳು ವ್ಯಾಪಾರಸ್ಥರಾಗಬೇಕು, ಮ್ಯಾನುಫ್ಯಾಕ್ಚರರ್ ನಾವು, ಕನ್ಸ್ಯೂಮರ್ ನಾವು, ಮಾರೋರು ನಾವೇ ಆಗಬೇಕು. ನಮ್ಮ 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 ನಡುವೆ ಈ ವ್ಯವಹಾರಿಕ ಒಪ್ಪಂದಗಳು ಹೆಚ್ಚಾಗಬೇಕು, ಇಲ್ಲಿ ಸಾಮೂಹಿಕ ಹೂಡಿಕೆ ಆಗಬೇಕಾಗಿದೆ. ನಮ್ಮ ಸಮಾಜದ ದೃಷ್ಟಿನಲ್ಲಿ ನಾವು ಒಂದಾಗಬೇಕು ಅನ್ನೋದು ಉದ್ದೇಶ.
ಸರ್, ಹಾಗೆ ಈ ಬಾಂಗ್ಲಾದೇಶದಲ್ಲಿ ನಡೀತಿರುವಂಥದ್ದಾಗ್ಲಿ ಅಥವಾ ಈ ಅರಬ್ ಕಂಟ್ರಿಗಳಲ್ಲಿ ನಡೀತಿರುವಂಥದ್ದು, ಇಸ್ರೇಲ್ ಮತ್ತೆ ಗಾಜಾದ ಯುದ್ಧಗಳ ಅಂಥ ಸಂದರ್ಭದಲ್ಲಿ ಪ್ಯಾಲೆಸ್ತೀನರ ಪರವಾಗಿ, ಆ, ಭಯೋತ್ಪಾದಕರ ಪರವಾಗಿ ಭಾರತದಲ್ಲಿ ಸಾಕಷ್ಟು ಜನ ಸೆಲೆಬ್ರಿಟಿಗಳು, ಪ್ರಗತಿಪರ ಚಿಂತಕರು ಇಲ್ಲೇ ಬೆಂಗಳೂರಲ್ಲಿ ಕೂಡ ಹೋರಾಟವನ್ನು ಮಾಡಿದ್ರು. ಆದ್ರೆ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯದ ವಿರುದ್ಧ ಒಬ್ರು ಕೂಡ ಧ್ವನಿ ಎತ್ತಿಲ್ಲ. ಅದ್ರ ಬಗ್ಗೆ ಏನ್ ಹೇಳಿ
ಒಂದು ಮುಸಲ್ಮಾನರು ಎಷ್ಟು ನಮಗೆ ಮಾರಕ ಅಂತ ಅಂತೀವೋ ಅಷ್ಟೇ ರೀತಿನಲ್ಲಿ ಈ ಜಾತ್ಯತೀತ ಮನೋಭಾವದ ಗುಲಾಮರು ಸಹ ನಮಗೆ ಮಾರಕ. ಇವ್ರನ್ನ ಧಿಕ್ಕರಿಸಬೇಕಾಗಿದೆ, ಇವ್ರಿಗೆ ಉತ್ತರ ಕೊಡಬೇಕಾಗಿದೆ. ಯಾಕೆಂದ್ರೆ ಎಲ್ಲೋ ಒಂದು ಕಲ್ಲಂಗಡಿ ಹೊಡೆದ್ರೆ ನನ್ನ ತಲೆನೇ ಹೊಡೆದೋಯ್ತು, ನನ್ನ ಬಾಂಧವರ ತಲೆ ಹೊಡೆದಾಕ್ಬಿಟ್ರು ಅಂತ ಕಿರ್ಚುವಂಥವ್ರು ಇವತ್ತು ಅಲ್ಲಿ ಮಾರಣ ಹೋಮ ನಡೀತಾ ಇದೆ, ಸಾಮೂಹಿಕ ಅತ್ಯಾಚಾರಗಳು ನಡೀತಾ ಇದೆ, ವಿಕೃತವಾಗಿ ಅಲ್ಲಿನ ಜನಗಳಿಗೆ ಹಿಂಸೆ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ ಅಂತಂದ್ರೆ ಈ ಗುಲಾಮರ ಮನಸ್ಥಿತಿ ಮುಸಲ್ಮ ಮುಸಲ್ಮಾನರಿಗಿಂತ ಕಡೆಯಾಗಿದೆ. ಈ ಒಂದು ಜಾತ್ಯತೀತದವರ ವಿರುದ್ಧ ನಾವು ಎಚ್ಚೆತ್ತಾಗಿ ಎಚ್ಚೆತ್ಕೋಬೇಕಾಗಿದೆ. ಅವ್ರ ವಿರುದ್ಧ ನಾವು ಈ ಒಂದು ಸಂಘಟಿತ ಹೋರಾಟ ಮಾಡಬೇಕು. ಅದಕ್ಕೆ ನಮ್ಮ ಹೋರಾಟಗಾರರಿಗೆ, ನಮ್ಮ ಹಿಂದೂಗಳಿಗೆ ಆರ್ಥಿಕ ಶಕ್ತಿ ತುಂಬಬೇಕು. ಇವತ್ತು ದೇಶಕ್ಕೆ ಧರ್ಮಕ್ಕೆ ಧಕ್ಕೆ ಆದಾಗ ಬಹುತೇಕ ಬೀದಿಗಿಳಿದು ಹೋರಾಟ ಮಾಡ್ತಾ ಇರುವಂಥವ್ರು ಬಡವರ ಮಕ್ಕಳೇ. ಆ ಬಡವರ ಮಕ್ಕಳನ್ನ ವ್ಯವಹಾರಸ್ಥರನ್ನಾಗಿ ಮಾಡಬೇಕು, ಅವರಿಗೆ ಆರ್ಥಿಕ ಸಹಕಾರ ಕೊಡಬೇಕು ಅನ್ನೋದು ನನ್ನ ಉದ್ದೇಶ. ಅದ್ರ ಮುಖೇನ ಅವರ ಬಿಸ್ನೆಸ್ ಕಟ್ ಮಾಡಿಸ್ಬೇಕು ನಾವು.
ಸರ್, ಹಾಗೆ ಏನು ಕೇಂದ್ರ ಸರ್ಕಾರದ ಒಂದು ಮಸೂದೆ ಎರಡು ದಿನಗಳ ಹಿಂದೆ ವಕ್ಫ್ ವಿರುದ್ಧ ನಲವತ್ನಾಲ್ಕು ತಿದ್ದುಪಡಿಗಳನ್ನ ಏನ್ ತರಬೇಕಂತ ಒಂದು ಮಸೂದೆಯನ್ನು ಮಂಡನೆ ಮಾಡ್ತು. ಈ ವಿಚಾರವಾಗಿ ಬೆಂಗಳೂರಿನ ಆ, ಕರ್ನಾಟಕದ ವಕ್ಫ್ ಮಂಡಳಿ ಅಧ್ಯಕ್ಷರಾದ ಶಫಿ ಅವರು ಹೇಳ್ತಾರೆ, ನಾವು ನಿಮ್ಗೆ ಭಿಕ್ಷೆಯನ್ನು ಕೊಟ್ಟಿದ್ದೇವೆ, ವಿಧಾನಸೌಧ ನಮ್ಮ ಆಸ್ತಿ, ಅದರಲ್ಲಿ ನೀವು ಬದುಕ್ತಾ ಇದ್ದೀರಿ, ನಾವು ಸಾರ್ವಜನಿಕರಿಗೆ ಕೊಟ್ಟಿದ್ದೇವೆ, ಕರ್ನಾಟಕದವ್ರಿಗೆ ಕೊಟ್ಟಿದ್ದೀರಿ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಒಂದು ಆ ಥರ ಅವ್ರು ಹೇಳೋದಾದ್ರೆ, ಏನು ವಿಧಾನಸೌಧ ನಮ್ದು ಅನ್ನೋದಾದ್ರೆ, ಅಖಂಡ ಭಾರತ, ಪೂರ್ತಿ ಭಾರತ ನಮ್ಮದೇ. ಮೊಘಲರು ಬರೋದಕ್ಕೆ ಮುಂಚೆ ಇಲ್ಲಿ ಯಾವ ಮುಸ್ಲಿಮ ಸಂತತಿನೂ ಇರಲಿಲ್ಲ. ಹಾಗೆ ನಮಗೂ ಅವರೆಲ್ಲ ಬಿಟ್ಕೊಟ್ಟು ಹೋಗ್ಬೇಕು. ಆ ಥರ ಒಂದು ಪ್ರತಿಪಾದನೆ ಮಾಡುವುದಾದ್ರೆ, ನನ್ನ ವಕ್ಫ್ ಬೋರ್ಡ್ ಅಂತ ಪ್ರತಿಪಾದನೆ ಮಾಡೋದಾದ್ರೆ, ಯಾರೋ ಕಾಂಗ್ರೆಸ್ನವರು ಓಟ್ಗೋಸ್ಕರ ಮಾಡದಂತಹ ಕಾನೂನು ಅದು. ನಾವು ಹೇಳೋದಾದ್ರೆ ನಮಗೆ ಅಖಂಡ ಭಾರತ ನಮ್ಮದೇ. ಮೊಘಲರು ಬರೋದಕ್ಕೆ ಮುಂಚೆ ಅಫ್ಘಾನಿಸ್ತಾನ ಅಫ್ಘಾನಿಸ್ತಾನ ನಮ್ಮದೇ, ಪಾಕಿಸ್ತಾನ ನಮ್ಮದೇ, ಬಾಂಗ್ಲಾರು ನಮ್ಮದೇ, ಅದೆಲ್ಲವೂ ಹಿಂದೂಗಳಿದೆ. ಹಾಗಾದ್ರೆ ಬಿಟ್ಕೊಟ್ಟು ಹೊರಗಡೆ ಹೋಗ್ತಾರ ಅವರು.
ಆ ವ್ಯಕ್ತಿ ಇಷ್ಟೆಲ್ಲ ಹೇಳಿದ್ರು ಕೂಡ, ಡಿಬೇಟ್ ಅಲ್ಲಿ ಕುತ್ಕೊಂಡು ಒಂದು ಮೀಡಿಯಾದಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ರು ಕೂಡ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಅವ್ರ ಮೇಲೆ ಒಂದು ಕ್ರಮ ಇಲ್ಲ, ಎಫ್ ಐ ಆರ್ ಇಲ್ಲ. ಅದೇ ಎಲ್ಲೋ ಹಸುಗಳನ್ನ ಕಸಾಯಿಖಾನೆಗೆ ಹೋಗ್ತಿರುವಂತ ಹಸುಗಳನ್ನ ತಡೆ ಹಿಡಿದ್ರೆ ಆ ಹಿಂದೂ ಸೈನಿಕರನ್ನೆಲ್ಲ ಕರ್ಕೊಂಡೋಗಿ ಕೇಸ್ ಹಾಕಿ ಅವ್ರಿಗೆ ಜೈಲಿಗೆ ಕಳಿಸ್ತಾರೆ, ಬಟ್ಟೆ ಬಿಚ್ಚಿ ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ, ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಈತ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾನೆ ವಿಧಾನಸೌಧ ವಕ್ಫ್ ಆಸ್ತಿ ಅಂತ. ಅದ್ರ ಬಗ್ಗೆ ಸರ್ಕಾರದ ಒಬ್ಬ ಪ್ರ ಒಬ್ಬ ಪ್ರತಿನಿಧಿಯು ಪ್ರಶ್ನೆ ಮಾಡೋದಿಲ್ಲ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನಾವು ಸಂಘಟಿತರಾಗಿ ಒಕ್ಕೂಡಲ್ಲ, ನಮ್ಮ ಸಂಖ್ಯೆ ಜಾಸ್ತಿ ಆಗಲ್ಲ. ಉದಾಹರಣೆಗೆ ಪ್ರತಿಭಟನೆ ಕರೆ ಕೊಟ್ಟರೆ ನೂರ ಇನ್ನೂರು ಜನ ಬರ್ತೀವಿ, ಲಕ್ಷ ಸಂಖ್ಯೆಯಲ್ಲಿ ಬರ್ತಾ ಇಲ್ಲ, ಸಾವಿರ ಸಂಖ್ಯೆಯಲ್ಲಿ ಬರ್ತಾ ಇಲ್ಲ. ಜೊತೆಗೆ ನಾವು ಪೊಲೀಸ್ ಸ್ಟೇಷನ್ ನುಗ್ಗಲ್ಲ, ಬೆಂಕಿ ಹಚ್ಚಲ್ಲ. ನಾವೆಲ್ಲ ಶಾಂತಿಯುತವಾಗಿ ಜೈ ಶ್ರೀರಾಮು, ಭಾರತ್ ಮಾತೆ ಕಿ ಜೈ, ಅಳಬೇಡಮ್ಮ ಭಾರತ ಮಾತೆ, ನಿನ್ನ ಮಕ್ಕಳು ನಾವಿದ್ದೇವೆ, ಇಷ್ಟಕ್ಕೆ ಮಾತ್ರ ಸೀಮಿತವಾಗ್ತೀವಿ ಅನ್ನೋ ಕಾರಣಕ್ಕೆ ಎಲ್ಲ ಸರ್ಕಾರಗಳು ನಮ್ಮನ್ನ ಕಡೆಗಣಿಸ್ತಾ ಇದ್ದಾವೆ, ಎಲ್ಲ ರಾಜಕೀಯ ಪಕ್ಷಗಳು ಕಡೆಗಣಿಸ್ತಾ ಇದೆ. ಹಿಂದೂ ಒಗ್ಗಟ್ಟಿನಿಂದ ಒಂದೇ ಬಾರಿಗೆ ಏಕಮೇವವಾಗಿ ಒಂದು ಲಕ್ಷ ಜನ ಇವತ್ತು ಅಸೆಂಬಲ್ ಆಗಿ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ್ರೆ ಎಲ್ಲ ಸರ್ಕಾರಗಳು ನಡುಗ್ತವೆ, ಎಲ್ಲ ಡಿಪಾರ್ಟ್ಮೆಂಟ್ ಪೊಲೀಸ್ನವರು ನಡುಗ್ತಾರೆ. ಇದಕ್ಕೆ ತಾಜಾ ಉದಾಹರಣೆ, ರೀಸೆಂಟ್ ಆಗಿ ಯಾರೋ ಒಬ್ಬ ಸ್ಟೇಷನ್ ಅಲ್ಲಿ ಒಂದು ಲಾಕಪ್ ಡೆತ್ ಆಯ್ತು ಅನ್ನೋ ಕಾರಣಕ್ಕೆ ಚನ್ನಗಿರಿಗೆ ನುಗ್ಗುದ್ರಲ್ಲ ಅವರು. ಹಾಗೆ ನಾವು ನುಗ್ಗಬೇಕಾಗಿದೆ, ಮುಂದಿನ ದಿನಗಳಲ್ಲಿ ನುಗ್ಗಬೇಕಾಗಿದೆ. ನ್ಯಾಯ ಕೇಳಿದವನಿಗೆ ಬಟ್ಟೆ ಬಿಚ್ಚಿಸ್ತಾರೆ ಈ ಪೊಲೀಸ್ನವರು, ಇವರಿಗೆ ನೈತಿಕ ನೈತಿಕತೆನೇ ಇಲ್ಲ. ನ್ಯಾಯ ಕೇಳಿದ್ವಿ, ಅಲ್ಲಿ ನಡೀತಿರೋ ಅಕ್ರಮವನ್ನ ಪ್ರಶ್ನೆ ಮಾಡಿದಂತಹ ವ್ಯಕ್ತಿನ ಕರ್ಕೊಂಡೋಗಿ ಸ್ಟೇಷನ್ ಅಲ್ಲಿ ಬಟ್ಟೆ ಬಿಚ್ತೀರಾ ಅಂತಂದ್ರೆ ನಿಮಗೆ ಅವರಿಗೆ ತಾಕತ್ತಿದೆಯಾ? ಅವ್ರ ವಿರುದ್ಧ ನೀವು ಈ ತರ ಕ್ರಮ ತೊಗೊಳಕ್ ತಾಕತ್ತಿದ್ಯಾ? ಇಲ್ಲ. ಕಾರಣ ಏನಂದ್ರೆ ಹಿಂದೂ ಸಂಘಟಿತನಾಗ್ತಾ ಇಲ್ಲ. ನಾನ್ ಬಯಸ್ತಾ ಇರೋ, ನಾನು ಹೇಳ್ತಾ ಇದೀನಿ, ಎಲ್ಲ ಹಿಂದೂಗಳು ಕರೆ ಕೊಡ್ತೀನಿ, ನಾವು ಸಹ ಅದೇ ತರ ಮಾಡಬೇಕಾಗಿದೆ ಮುಂದಿನ ದಿನಗಳಲ್ಲಿ. ಯಾವತ್ತಿದ್ರೂ ಸಾಯ್ತೀವಿ, ಅವ್ರ ಜೊತೆ ಇವತ್ತು ಬಾಂಗ್ಲಾದಲ್ಲಿ ನರಳಾಡಿ ಸಾಯೋದಕ್ಕಿಂತ ಹೋರಾಟ ಮಾಡಿ ಸಾಯೋದಕ್ಕೂ ನಾವು ರೆಡಿಯಾಗಿರ್ಬೇಕಾಗುತ್ತೆ. ಸಂಘಟಿತವಾಗಿ ಹಿಂದೂ ಹೋರಾಡಬೇಕು. ನನ್ನ ಮಗಳು, ನನ್ನ ಮಗ ನನ್ನ ಕಣ್ಣು ಮುಂದೆ ನೆಮ್ಮದಿಯಾಗಿ ಬದುಕಬೇಕು ಅಂದ್ರೆ, ನನ್ನ ಕಣ್ಣು ಮುಂದೆ ನನ್ನ ಮಗಳ ಮೇಲೆ ಅತ್ಯಾಚಾರ ನಡಿಬಾರ್ದು ಅಂತಂದ್ರೆ ನಾನು ಇವತ್ತಿಂದ ಪ್ರತಿರೋಧ ಒಡ್ಬೇಕು. ಇದು ಪ್ರತಿಯೊಬ್ಬ ಹಿಂದೂನೂ ಸಹ ಒಡ್ಡಬೇಕು ಅನ್ನೋ ನನ್ನ ವಿನಂತಿ.
ಸರ್, ಹಾಗೆ ಸ್ವತಃ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಓಪನ್ ಆಗಿ ಸಭೆಯಲ್ಲಿ ಹೇಳ್ತಾರೆ, ನಾವು ಮುಸಲ್ಮಾನರ ಪರವಾಗಿ ನಿಂತಿದ್ದೇವೆ, ಅವರಿಂದನೇ ನಾವು ಇವತ್ತು ಆ ನಮ್ಮ ಪಕ್ಷ ಅಧಿಕಾರದಲ್ಲಿದೆ ಅಂತ. ಹಾಗಾದ್ರೆ ಹಿಂದೂಗಳು ಅವರಿಗೆ ವೋಟ್ ಹಾಕಿಲ್ವಾ, ಅಥವಾ ಹಿಂದೂಗಳು ಈ ರಾಜ್ಯದಲ್ಲಿ ಬದುಕಬಾರ್ದ, ದೇಶದಲ್ಲಿ ಬದುಕಬಾರ್ದ, ಅವ್ರ ಪರಿಸ್ಥಿತಿ ಏನು?
ಫಸ್ಟ್ ಆಫ್ ಆಲ್ ಅವರು ಹಿಂದೂ ಮೋಸ್ಟ್ಲಿ ಆ ಹಿಂದೂಗಳಿಗೆ ಹುಟ್ಟಿಲ್ಲ ಅನ್ಸುತ್ತೆ. ಮೋಸ್ಟ್ಲಿ ಹಿಂದೂಗಳಿಗೆ ಹುಟ್ಟಿದಿದ್ರೆ ಅವರು ಹಿಂದೂಗಳ ಬಗ್ಗೆ ಯೋಚನೆ ಮಾಡೋರು. ಅವ್ರು ಮೋಸ್ಟ್ಲಿ ಯಾವುದೋ ಮಿಕ್ಸ್ ಹ್ಯಾಂಡಲ್ ಬಂದಿರ್ತಾರೆ ಮೋಸ್ಟ್ಲಿ. ಯಾಕಪ್ಪ ಅಂದರೆ ಇವತ್ತು ಮೇಲ್ ಹೈಕಮಾಂಡಿಂದ ಇಲ್ಲಿ ಮುಟ್ಟಲು ಮೋಸ್ಟ್ಲಿ ಮಿಕ್ಸ್ ಹ್ಯಾಂಡಲ್ಲೇ ಇದೆ ಅದು. ಅದಕ್ಕೋಸ್ಕರ ಆ ಹ್ಯಾಂಡಲ್ಲು ಅದು ಮೆಮೊರಿಲು ವರ್ಕ್ ಆಗ್ತಾ ಇದೆ. ಅವ್ರಿಗೆ ನಿಜವಾಗ್ಲೂ ನಾವು ತಿಂತಾ ಇರೋದು ಅನ್ನ, ಭಾರತ ಮಾತೆ ಮಡಿಲಲ್ಲಿ ಅನ್ನ ತಿಂತಾ ಇದೀವಿ, ನೀರು ಕೊಟ್ಟಿದ್ದಾಳೆ, ಗಾಳಿ ಕೊಟ್ಟಿದ್ದಾಳೆ, ಬದುಕಕ್ಕೆ ಸಂಸ್ಕಾರ ಕೊಟ್ಟಿದ್ದಾಳೆ, ಇದಕ್ಕೊಂದು ನಾಯಕ ಸತ್ತು ಕೊಟ್ಟಿದ್ದಾಳೆ, ಓಟ್ ಹಾಕಿರೋರು ಹಿಂದೂಗಳು ಅನ್ನೋ ಮನಸ್ಥಿತಿ ಅವರಲ್ಲಿ ಇದ್ದಿದ್ರೆ ಈ ರೀತಿಯಾದ ಮೈಂಡ್ ಸೆಟ್ ಅವರಲ್ಲಿ ಬರ್ತಿರಲ್ಲ. ಅವರಲ್ಲಿ ಇರೋದೆಲ್ಲ mix mind set. Mix mind set ಅಂದ್ರೆ ಕಲಬೆರಕೆಯರು ಅಂತ ಹೇಳ್ತೀವಿ ನಾವು ಅದನ್ನ. ಮಿಕ್ಸ್ ಮೈಂಡ್ ಸೆಟ್ ಅಂದ್ರೆ ಕಲಬೆರಕೆಯರು ಅಂತ ಹೇಳ್ತೀವಿ. ಆ ಕಲಬೆರಕೆ ಮೈಂಡ್ ಇದ್ದಾಗ ಕಲಬೆರಕೆ ಹೇಳಲೇಬೇಕಾಗುತ್ತೆ. ಅವರಲ್ಲಿ ಕಲಬೆರಕೆ ಫುಡ್ ತಗೊಂಡು ಅದರಲ್ಲಿ ಯಾವ್ದು ರುಚಿಯಾಗಿರುತ್ತೆ ಅದನ್ನ ಮಾತ್ರ ಅವ್ರು ತಿಂತಾರೆ. ನಾವೇನಾಗ್ಬಿಟ್ಟಿದೀವಿ ಅಂದ್ರೆ ಶದ್ಲ ಅನ್ನ ಥರ ಆಗ್ಬಿಟ್ಟಿದೀವಿ ನಾವೀಗ. ಅನ್ನನ ಸೈಡ್ ತಂದ್ಬಿಡ್ತಾರೆ, ಅದೇ ಅನ್ನ ನಮಗೆ ಹೊಟ್ಟೆ ತುಂಬಿಸ್ತಿ ಅಂತ ಅವ್ರಿಗೆ ಗೊತ್ತಿಲ್ಲ. ಆದ್ರೆ ಅವ್ರು ತಿನ್ನೋ ಅಂಥದ್ದು ಫುಡ್ ಇದೆಯಲ್ಲ, ಇವತ್ತಲ್ಲ ನಾಳೆ ವಿಷನೇ ಅದು, ಅವ್ರಿಗೆ ಗೊತ್ತಿಲ್ಲ. ನಾಳೆ ದಿವಸ ನಮ್ಮ ಮಕ್ಕಳಿಗೂ ನಮಿಗೂ ನಮ್ಮ ಸಂಸ್ಕಾರಕ್ಕೂ ಅವರು ಕಾರಣರಾಗ್ತಾರೆ ಅನ್ನೋ ಅಂತ ಮನಸ್ಥಿತಿ ಅವರಲ್ಲಿಲ್ಲ. ಅದಕ್ಕೋಸ್ಕರ ಅವರು ಈ ರೀತಿಯಾದಂತಹ ವಿಕೃತ ಮನಸ್ಸಿನಿಂದ ಹೇಳ್ತಾ ಇದ್ದಾರೆ. ಆ ವಿಕೃತ ಮನಸ್ಥಿತಿ ಏನಂತವ್ರು ಇವತ್ತು ಬೇರೆ ದೇಶಗಳಲ್ಲಿ ರಾಷ್ಟ್ರಗಳಲ್ಲಿ ನಡೀತಿರುವಂತಹ ವ್ಯವಸ್ಥೆನೇ ನಮಗೆ ತೋರ್ಪಡಿಸ್ತೈತೆ. ಇದಕ್ಕಿಂತ ಮೇಲೆ ಉದಾಹರಣೆ ಬೇಕಾ ಅವರಿಗೆ? ಇದಕ್ಕಿಂತ ಬೇರೆ ಉದಾಹರಣೆ ಬೇಕಾ? ಇದಕ್ಕಿಂತಲೂ ಉತ್ತಮವಾಗಿ ಇನ್ನೇನು ಹೇಳಕ್ ಸಾಧ್ಯ ಅವರಿಗೆ? ಅವರಲ್ಲಿ ಬರಬೇಕು ಆ ರೀತಿಯಾದಂಥ ಮನಸ್ಥಿತಿ. ಅವರಲ್ಲಿ ಆ ರೀತಿ ಮನಸ್ಥಿತಿ ಮೊದಲಿಂದಲೂ ಬಂದಿಲ್ಲ. ಅವರಲ್ಲಿ ಬಂದಿರೋದು ಕೈ ಹಿಡಿಯೋದು, ಕಾಲು ಹಿಡಿಯೋದು, ತಲೆ ಹಿಡಿಯೋದು, ಬರೀ ಇಂಥ ಮನಸ್ಥಿತಿನೇ ಇಟ್ಕೊಂಡ್ ಬಂದಿದ್ದಾರೆ. ಇವತ್ತು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವರು ಮಾತ್ರ ಜಾಗೃತರಾಗಿದ್ದಾರೆ. ಉತ್ತಮವಾದಂಥ ದೂರದೃಷ್ಟಿಕೋನ ಇರುವಂಥವ್ರು, ರಾಷ್ಟ್ರಧರ್ಮದ ಬಗ್ಗೆ ನಂಬಿಕೆ ಇರುವಂಥವ್ರು, ನಮ್ಮ ಜನ ಒಂದು ಸಮಾನತೆ ಮನೋಭಾವ ಇರುವಂಥದ್ದು ಮನೋಭಾವ ಇರುವಂಥವ್ರು ಮಾತ್ರ ಗೊತ್ತಿದೆ. ಆದ್ರೆ ಇವರಿಗೆ ತಾಯಿ ಹೃದಯ ಇಲ್ಲ, ಕಡುಕರು ಹೃದಯ ಇದೆ. ಕಡುಕರು ಹೃದಯ ಇದ್ದವ್ರು ಏನ್ ಮಾಡ್ತಾರೆ? ಕಡ್ಕೊಂಡ್ ತಿನ್ನೋದೇ ನಮ್ಮ ಕೆಲಸ ಅಂತಂತಾರೆ. ಆದ್ರೆ ನಾವು ಕಡುಕರು ಹೃದಯ ಅಲ್ಲ, ತಾಯಿ ಹೃದಯದವರು. ತಾಯಿ ಹೃದಯ ಇರೋದ್ರು ಏನಂತಾರೆ? ನನ್ನಂತಾನೆ ಇತರರು ಮಗ ಅಂತ ತಿಳ್ಕೊಂತಾರೆ. ಅದನ್ನೇ ಒಂದೇ ವಸುದೈವ ಕುಟುಂಬಕ್ಕೆ ಅಂತ ಹೇಳ್ತಾರೆ. ಆದ್ರೆ ಇವರಿಗೆ ಆ ಹೃದಯ ಇಲ್ಲ, ಆ ಸಂಸ್ಕಾರ ಇಲ್ಲ. ಅವ್ರು ಬೆಳೆದಿರೋದೇ ಆ ಸಂಸ್ಕಾರದಲ್ಲಿ ಅವ್ರ ಲೈ. ಆದ್ರೆ ನಮ್ಮ ಜನ ಅದನ್ನು ಯೋಚನೆ ಮಾಡಲ್ವೇ? ಒಂದು ಓಟ್ ಹಾಕಬೇಕಂತ ಮುಂಚೆ ಅದನ್ನ ಅದು ಯೋಚನೆ ಮಾಡಲ್ಲ. ಒಂದು ನಾಯಕನ ಆಯ್ಕೆ ಮಾಡ್ಕೋಬೇಕಂತ, ಒಂದು ಗುರುನ ಆಟಕ್ಕೆ ಆಯ್ಕೆ ಮಾಡೋದಕ್ಕಿಂತ ಮುಂಚೆ ಅದನ್ನ ಯೋಚನೆ ಮಾಡೋದಿಲ್ಲ. ಅದಕ್ಕೋಸ್ಕರ ಅವ್ರು ಏನು ಕೊಡ್ಬೇಕು ಅದನ್ನ ಕೊಡ್ತಿದ್ದಾರೆ, ನಾವು ಅದನ್ನ ಏನು ಕಲಿಬೇಕು ಅದನ್ನ ಕಲಿತಾ ಇದೀವಿ ಅಷ್ಟೇ. ಆದ್ರೆ ನಾವು ಎಚ್ಚೆತ್ಕೊಳ್ಬೇಕು. ನಾವು ಮನುಷ್ಯರು, ನಾವು ಮನುಷ್ಯತ್ವ ಮೈಗೂಡಿಸ್ಕೋಬೇಕು. ನಾವು ಯಾರನ್ನ ಆಯ್ಕೆ ಮಾಡ್ಕೊಂಡ್ರೆ, ಯಾರ ಜಾಗದಲ್ಲಿ ನಮ್ಮ ನಮ್ಮ ನಾಯಕರನ್ನ ಇಟ್ಕೊಂಡ್ರೆ ನಾವು ಚೆನ್ನಾಗಿರ್ತೀವಿ ಅನ್ನೋ ಒಂದು ಮನಸ್ಥಿತಿ ನಮ್ಮ ನಾ- ಯುವ ಯುವ ಪೀಳಿಗೆಯಲ್ಲಿ ಆಗಲಿ, ನಮ್ಮ ಹಿರಿಯರಲ್ಲೇ ಆಗಲಿ, ನಮ್ಮಲ್ಲೇ ಆಗಲಿ ಬಂದ್ರೆ ನಾಳೆ ದಿವಸ ಬದುಕು ಚೆನ್ನಾಗಿರ್ತೈತೆ. ಇಲ್ಲ ಅಂದ್ರೆ ಈ ರೀತಿಯಾದಂಥ ಗುಲಾಮಗಿರಿ, ಈ ರೀತಿಯಾದಂಥ ತಲೆ ಹಿಡ್ಕರ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇರ್ತೀವಿ.
ನೋಡಿ, ನಾವು ಅವ್ರನ್ನ ಬೈಯೋದಕ್ಕಿಂತ ನಾವು ನಮ್ಮಲ್ಲಿ ಜಾಗೃತ ಆಗಬೇಕಾಗಿದೆ. ಐದು ನೂರು ರೂಪಾಯಿಗೋ ಅಥವಾ ಎರಡು ಸಾವಿರ ರೂಪಾಯಿಗೋ ತನ್ನ ಮತವನ್ನು ಮಾರಿಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ಮಾರಕ ಮಾಡುವಂತಹ ನಮ್ಮ ಹಿಂದೂಗಳನ್ನ ಕಾಯಬೇಕಿದೆ. ಯಾಕೆಂದ್ರೆ ಎರಡು ಇಪ್ಪತ್ತು ಪರ್ಸೆಂಟ್ ಇರೋರ್ನ ಓಲೈಸ್ತಾರೆ, ಎಂಬತ್ತು ಪರ್ಸೆಂಟ್ ಇರೋರ್ನ ಕಡೆಗಣಿಸ್ತಾರೆ ಅಂತಂದ್ರೆ ಇಪ್ಪತ್ತು ಪರ್ಸೆಂಟ್ ಅವ್ರಿಗೆ ಸಂಘಟಿತವಾಗಿ ದುಡ್ಡು ಕೊಡ್ಲಿ ಕೊಡದೆ ಹೋಗ್ಲಿ ಅವ್ರಿಗೆ ಓಟ್ ಹಾಕ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ಅವ್ರನ್ನ ಓಲೈಸ್ತಾರೆ. ನಮ್ಮ ಹಿಂದೂಗಳಲ್ಲಿ ಏನಾಗ್ತಾ ಇದೆ, ನಾನಾ ಬಿಟ್ಟಿ ಭಾಗ್ಯಗಳಿಗೆ ಅಥವಾ ನಾನಾ ಜಾತಿ ಕಾರಣಗಳಿಗೆ ನಾವು ಮತವನ್ನ ಮಾರ್ತಾ ಇದೀವಿ, ನಮ್ಮ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡ್ತಾ ಇದೀವಿ. ನಮ್ಮ ಹಿಂದೂಗಳಿಗೆ ನಾನು ಕೇಳ್ತಾ ಇರೋದಿಷ್ಟೇ, ಜಾಗೃತರಾಗಿ ಇವತ್ತು ಕೊಡುವಂತಹ ಅಲ್ಪ ಇದಕ್ಕೆ ಹಣಕ್ಕೆ ನೀವು ತೃಪ್ತರಾಗಿ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಕಲ್ಲಾಕ್ಬೇಡಿ ಅಂತ ನನ್ನ ವಿನಂತಿ.
ಸೊ ಒಂದ್ ಪ್ರಶ್ನೆ ಸಹಜವಾಗಿ ಕಾಡುವಂಥದ್ದು, ಬಹುಸಂಖ್ಯಾತರು ಹಿಂದೂಗಳು ಈ ದೇಶದಲ್ಲಿ, ಅವ್ರ ಕಣ್ಮುಂದೆನೆ ಅಫ್ಘಾನಿಸ್ತಾನ ಏನಾಯ್ತು, ಪಾಕಿಸ್ತಾನ ಏನಾಯ್ತು, ಶ್ರೀಲಂಕಾ ಏನಾಯ್ತು, ಬಾಂಗ್ಲಾದೇಶ ಏನಾಗ್ತಾ ಇದೆ ಎಲ್ಲವನ್ನ ನೋಡ್ತಿದ್ದಾರೆ. ಕೇರಳ ಏನಾಯ್ತು, ಪಶ್ಚಿಮ ಬಂಗಾಳ ಏನಾಯ್ತು, ಎಲ್ಲವನ್ನ ನೋಡ್ತಿದ್ದಾರೆ. ಇಷ್ಟಾದ್ರೂ ಕೂಡ ಯಾಕೆ, ಯಾವ ಕಾರಣಕ್ಕೆ ಬಹುಸಂಖ್ಯಾತ ಹಿಂದೂಗಳು ಎಚ್ಚೆತ್ಕೊಳ್ತಾ ಇಲ್ಲ? ಇದ್ರ ಬಗ್ಗೆ ಅವರು ಒಂಚೂರು ಯೋಚನೆ ಮಾಡ್ತಾ ಇಲ್ಲ.
ವೈಯಕ್ತಿಕ ಲಾಭವನ್ನ ಹೆಚ್ಚು ಗಮನಿಸ್ತಾ ಇದ್ದಾರೆ, ಧರ್ಮದ ಪರವಾಗಿ ಯಾರೂ ನಿಲ್ಲುತ್ತು ಅಂತ ಇಲ್ಲ. ಧರ್ಮಕ್ಕೆ ಧಕ್ಕೆ ಆದಾಗ ನನಗೆ ಧಕ್ಕೆ ಆಗುತ್ತೆ ಅನ್ನೋ ಭಾವನೆ ನಮ್ಮಲ್ಲಿ ಹಿಂದೂಗಳಲ್ಲಿ ಕಮ್ಮಿ ಆಗಿದೆ. ಜೊತೆಗೆ ನಮ್ಮಲ್ಲಿ ಜಾಗೃತಿ ಅವಶ್ಯಕತೆ ಇದೆ. ಇವತ್ತು ಇತ್ತೀಚೆಗೆ ಕೆಲವೊಂದು ಸಂಘಟನೆಗಳು ಮಾಡ್ತಾ ಸಹ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಹಾಗಾಗಿ ಇವತ್ತು ಒಂದಷ್ಟು ಜನ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಜಾಗೃತಿ ಹೆಚ್ಚಾಗಬೇಕಾಗಿದೆ. ನಮಗೆ ತೊಂದರೆ ಆಗುತ್ತೆ ಅನ್ನೋದು ಅವ್ರಿಗೆ ಅರಿವಾಗಬೇಕಾಗಿದೆ. ಇವತ್ತು ಬಹುತೇಕ ನಮ್ಮ ಹಿಂದೂಗಳಲ್ಲಿ ಏನಾಗಿದೆ ಅಂದ್ರೆ ಐವತ್ತು ಪರ್ಸೆಂಟ್ಗೂ ಹೆಚ್ಚು ಜನ ಯಾವುದು ನನಗೆ ಸಂಬಂಧನೇ ಇಲ್ಲ, ನಾನೇ ಅನ್ನೋ ಥರ ಸತ್ತ ಪ್ರಜೆಗಳಾಗಿ ಬದುಕ್ತಾ ಇದ್ದಾರೆ. ಇಪ್ಪತ್ತೈದು ಪರ್ಸೆಂಟ್ ಜನ ಧರ್ಮದ ಪರವಾಗಿ, ಇಪ್ಪತ್ತೈದು ಪರ್ಸೆಂಟ್ ಜನ ರಾಜಕೀಯಕ್ಕೋಸ್ಕರ ಅವ್ರು ನಮ್ಮ ವಿರುದ್ಧವಾಗಿ ಇರುವಂಥ ಜನ ಇದ್ದಾರೆ. ಈ ಐವತ್ತು ಪರ್ಸೆಂಟ್ ಇರುವಂಥ ಜನದಲ್ಲಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಜನ ನಾವು ಜಾಗೃತಗೊಳಿಸಿದ್ರೆ ನಮ್ಮ ಕನಸು ನನಸಾಗುತ್ತೆ, ನಮ್ಮ ಹಿಂದೂ ರಾಷ್ಟ್ರ ಯಾವತ್ತೂ ಹಿಂದೂ ರಾಷ್ಟ್ರವಾಗಿ ಉಳಿಯುತ್ತೆ.
ಅದೇ
ಅಂದರೆ ಸಮಸ್ಯೆ ನನಗೆ ಬಂದಿಲ್ಲ, ನಾನೇನು ಆರಾಮಾಗಿದ್ದೀನಿ, ನಾನು ಅವನ್ನ ಯಾಕೆ ಎದುರಾಕೋಬೇಕು? ಆಮೇಲೆ ಭಯದ ವಾತಾವರಣ ಒಂದು ಸೃಷ್ಟಿಯಾಗಿದೆ. ಅವ್ರು ಸರಿ ಇಲ್ಲ ಅನ್ನೋ ಭಾವನೆಯನ್ನು ಹೆಚ್ಚು ತುಂಬಿಕೊಂಡಿದ್ದಾರೆ. ಸರಿ ಇಲ್ಲದೆ ಇರೋ ಭಾವನೆ ನೀವು ಸುಮ್ಮನಿದ್ರು ಬರುತ್ತೆ, ಸುಮ್ಮನಿಲ್ಲ ಅಂದ್ರೂ ಬರುತ್ತೆ. ಇವತ್ತು ನಿನ್ನೆ ತಾನೇ ನಾನು ನೋಡಿದೆ, ಒಬ್ಬ ಅವ್ರದ್ದು ಫಸ್ಟು ಬಾಂಗ್ಲಾದೇಶದಲ್ಲಿ ಹೋರಾಟ ಸ್ಟಾರ್ಟ್ ಆಗುತ್ತೆ. ಆ ಹೋರಾಟದಲ್ಲಿ ಒಬ್ಬ ಹಿಂದೂ ಕಾರ್ಯಕರ್ತ, ಒಬ್ಬ ಹಿಂದೂ ಸಹ ಅವ್ರ ಹೋರಾಟದಲ್ಲಿ ಭಾಗವಹಿಸ್ತಾನೆ.
ಎ ಬಿ ಪಿ ಅಂದ್ರೆ ವಿದ್ಯಾರ್ಥಿ ಘಟಕ ಹೋರಾಟ ಕರೆ ಕೊಟ್ಟಾಗ ಕೊನೆಗೆ ಅದು ಪ್ರತಿಕ್ರಿಯೆ ತಿರುಗಿ ಅದು ಹಿಂದೂಗಳ ಮೇಲೆ ದಾಳಿ ಆದಾಗ ಅವನ್ನೂ ಬಿಡೋದಿಲ್ಲ. ನಮ್ಮ ಜನಕ್ಕೆ ಅದು ಅರ್ಥ ಆಗಬೇಕಾಗಿದೆ. ನೀವು ಎಷ್ಟೇ ಸೌಮ್ಯತೆ ತೋರಿಸಿದ್ರು, ಎಷ್ಟೇ ಅವರನ್ನ ನೀವು ನಾವು ನಾವೆಲ್ಲ ಒಂದು ಅನ್ನೋ ಭಾವನೆ ತರ್ತೀರೋ, ನಿಮಗೆ ಧರ್ಮ ಅಂತ ಬಂದಾಗ ನೀವು ಕೊನೆ ಕಾಣೋದು ಅವ್ರ ಕಾಪಿರನಾಗಿ ಮಾತ್ರ. ಅಂತಹ ಕಾಪಿರನನ್ನು ಕೊಲ್ಲೋದೇ ಅವ್ರ ಉದ್ದೇಶ ಆಗಿರೋದ್ರಿಂದ ನಾವು ಜಾಗೃತಗೊಳಿಸಬೇಕಾಗಿದೆ, ಮನವರಿಕೆ ಮಾಡಿಕೊಡ್ಬೇಕಾಗಿದೆ. ಇವತ್ತು ಏನು ಇವತ್ತು ಇವತ್ತು ಇನ್ನೂರು ಜನ ಇಲ್ಲಿ ಕಾರ್ಯಕರ್ತರು ಬಂದು ಮುಂದಿನ ಸಭೆ, ಮುಂದಿನ ಅಥವಾ ಪ್ರತಿಭಟನೆ ಅಷ್ಟೊತ್ತಿಗೆ ಇದನ್ನು ಎರಡು ಸಾವಿರ ಜನ ಮಾಡುವಂಥ ಪ್ರಯತ್ನ ಆಗಬೇಕಾಗಿದೆ. ನಮ್ಮ ಮೇಲೆ ಜವಾಬ್ದಾರಿ ಇದೆ. ಒಬ್ಬ ನಾನೊಬ್ಬ ಸಂಘಟನೆ, ಒಬ್ಬ ಸಂಘದ ಕಾರ್ಯಕರ್ತನಾಗಿ ನಾನು ಹೇಳ್ತಾ ಇರೋದು, ನಾವು ಇನ್ನೊಂದಷ್ಟು ಜಾಗೃತಗೊಳಿಸಬೇಕಾಗಿದೆ. ಸತ್ತಂತಿರುವ ಜನರನ್ನು ಬಡಿದೆತ್ತಿಸಲೇಬೇಕಾಗಿದೆ, ಧರ್ಮದ ಪರವಾಗಿ ನಿಲ್ಲಿಸಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಹೆಚ್ಚು ಕೆಲಸ ಮಾಡಬೇಕಾಗಿದೆ.
ಸರ್ ನೋಡಿ, ಇವತ್ತು ನೀವು ಒಳ್ಳೆ ಭಾಳ ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರೆ, ನಮ್ಮ ಜನ ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಇವತ್ತು ಇಂಥ ದುರ್ಘಟನೆಗಳೆಲ್ಲ ನಡೀತಾ ಇದ್ದಾವೆ, ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ, ಬೇರೆ ಅನ್ಯ ಅರಬ್ ರಾಷ್ಟ್ರಗಳಲ್ಲಿ ನಡೀತಾ ಇದ್ದಾವೆ. ಇಲ್ಲೇ ಯಾಕೆ ನಮ್ಮ ದೇಶದಲ್ಲೂ ಬೇಕಾದಷ್ಟು ದುರ್ಘಟನೆಗಳು ನಡೀತಾ ಇದ್ದಾವೆ? ಕೇರಳ ಇರ್ಬೋದು, ಅಲ್ಲ ಇರ್ಬೋದು, ಇಲ್ಲಿ ದೆಹಲಿ ಇರ್ಬೋದು, ಇವೆಲ್ಲ ನೋಡಿದ್ವಿ. ಆದರೂ ಕೂಡ ನಮ್ಮ ಜನ ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಇಷ್ಟೆಲ್ಲ ಮೀಡಿಯಾಗಳಿದಾವೆ, ಇಷ್ಟೆಲ್ಲ ಇದಾವೆ, ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ ಅಂತ ಕೇಳ್ಬೋದು. ನಮ್ಮದು ಒಂದು ಮೈಂಡ್ ಸೆಟ್ ಇದೆ. ಸಾಯಂಕಾಲ ಆದ ತಕ್ಷಣ ಸೀರಿಯಲ್ಗಳು ನೋಡ್ತೀವಿ ನಾವು, ಸಾಯಂಕಾಲ ಆದ ತಕ್ಷಣ ಸೀರಿಯಲ್ಗಳು ನೋಡ್ತೀವಿ. ಆದರೆ ನಾವು ಯಾವ ರೀತಿಯಾದಂಥ ಸಾಮಾಜಿಕ ಜಾಲತಾಣಗಳು, ಯಾವ ರೀತಿಯ ಮನೋರಂಜನೆ ಕಾರ್ಯಕ್ರಮಗಳನ್ನು ನಾವು ಮೈಗೂಡಿಸ್ಕೊಂಡಿದ್ದೀವೋ, ಅದೇ ರೀತಿಯಾದ ದೇಶದ ಬಗ್ಗೆ, ನಮ್ಮ ವ್ಯವಸ್ಥೆಯ ಬಗ್ಗೆ ಯಾವ ರೀತಿಯಾದಂಥ ಒಂದು ವ್ಯವಸ್ಥೆ ಬಂದರೆ, ಯಾವ ರೀತಿಯಾದಂಥ ಒಂದು ಕಾನ್ಸೆಪ್ಟ್ ನಾವು ಕಲ್ತ್ಕೊಂಡ್ರೆ ಮಾತ್ರ ನಮ್ಮ ವ್ಯವಸ್ಥೆ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಪೂರಕವಾದಂಥ ಒಂದು ವ್ಯವಸ್ಥೆ ಕಲ್ಪಿಸೋಕ್ಕೆ ಬೇಕಾಗಿರುವಂತಹ ಮನರಂಜನೆ ಕಾರ್ಯಕ್ರಮಗಳಿರ್ಬೋದು, ಅದಕ್ಕೆ ಬೇಕಾಗಿರುವಂತಹ ಶಿಕ್ಷಣವನ್ನ ಇದ್ರ ಮುಖಾಂತರ ಮನ ಯಾವುದು ಮನರಂಜನೆ ಕಾರ್ಯಕ್ರಮಗಳ ಮುಖಾಂತರ ಕೊಟ್ಟಿದ್ದೇ ಆಗಿದ್ದಲ್ಲಿ ಇವತ್ತು ನಮ್ಮ ವ್ಯವಸ್ಥೆ ನಿಜವಾಗ್ಲೂ ಬದಲಾಗುತ್ತೆ. ಯಾಕೆ ಬದಲಾಗ್ತಾ ಇಲ್ಲ? ಇವತ್ತು ನೋಡಿ, ನಾವು ಸೀರಿಯಲ್ಗಳು ನೋಡ್ತೀವಿ. ಇವತ್ತು ಏನಾಗ್ತಾ ಇದೆ ಸೀರಿಯಲ್ಗಳಲ್ಲಿ? ಯಾರಿಗೆ ವಿಷ ಹಾಕ್ಬೇಕು, ಇನ್ನೊಬ್ರನ್ನ ಹೆಂಗ್ ತಲೆ ಹಿಡಿಬೇಕು, ಇನ್ನೊಬ್ರ ಮೇಲೆ ಕಳ್ತನ ಹೆಂಗ್ ಮಾಡ್ಬೇಕು, ಬರೀ ಇಂಥವನೇ ಎಂಟರ್ಟೈನ್ಮೆಂಟ್ ಇದನ್ನೇ ಕೊಡ್ತಾ ಇರೋದು. ಆದರೆ ನಾವು ಹೆಂಗಿರ್ಬೇಕು, ನಮ್ಮ ದೇಶ ಹೆಂಗಿರ್ಬೇಕು, ನಮ್ಮ ವ್ಯವಸ್ಥೆ ಹೆಂಗಿರ್ಬೇಕು, ಆ ಪೂರಕವಾದ ಅಂಶಗಳನ್ನ ಈ ಮೀಡಿಯಾಗಳಲ್ಲಿ ತುಂಬ್ಕೊಂಬಂದ್ರೆ ಇವತ್ತೇನು ರಾಷ್ಟ್ರ ಧರ್ಮವನ್ನು ನಿರ್ಧರಿಸುವಂತಹ ಪೂರಕವಾದಂತಹ ವಿಷಯಗಳನ್ನ ಮನರಂಜನೆಯ ಮೂಲಕ ಜನಸಾಮಾನ್ಯರಿಗೆ ಮುಟ್ಟಿಸುವಂತಹ ಕೆಲಸಗಳನ್ನ ಮಾಡಿದ್ರೆ, ಸಾಮಾಜಿಕ ಜಾಲತಾಣಗಳಾಗ್ಬೋದು, ಮೀಡಿಯಾಗಳಾಗಿರ್ಬೋದು, ಅಥವಾ ಜನ ನಾಯಕರುಗಳು, ರಾಷ್ಟ್ರಧರ್ಮ ನಿರ್ಮಿಸುವಂತಹ ನಾಯಕರುಗಳಾಗಿರ್ಬೋದು, ಅವರು ಮೈಗೂಡಿಸ್ಕೊಂಡು ಈ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನ, ಈ ಪೂರಕವಾದಂಥ ಒಂದು ವ್ಯವಸ್ಥೆಯನ್ನ ತಗೊಂಬಂದಿದ್ದೆ ಆದ್ರೆ ಇವತ್ತು ಜನ ತರ ತಿಳ್ಕೊಂತಾರೆ. ಆದ್ರೆ ಇವತ್ತು ಜನ ಹೆಂಗಾಗಿದೆ ಅಂದ್ರೆ ಕುರಿಗಳ ತರ ಆಗೋಗ್ಬಿಟ್ಟಿದ್ದಾರೆ. ಈಗ ಏನಾಗಿದೆ, ಸಾಯಂಕಾಲ ಎಲ್ಲೋ ನಡೀತದಂತೆ, ನನ್ನ ಮನೆಗೆ ನನ್ನ ತಿಗುಗ್ ಬೆಂಕಿ ಬಿದ್ದಿಲ್ಲ, ಇನ್ನುವೆ ನನ್ನ ಮನೆ ಬೆಂಕಿ ಬಿದ್ದಿಲ್ಲ, ನನ್ನ ಮನೆ ಬೆಂಕಿ ಬಿದ್ದ ನೋಡ್ಕೊಳಣ, ಅಲ್ಲೇನೋ ನಡೀತೈತೆ, ಅವ್ರಿಗಿನ್ನೂ ಗೊತ್ತಿಲ್ಲ, ನಾಳೆ ದಿವಸ ಅಲ್ಲಿ ಬಿದ್ದಿದ್ದು ಇಲ್ಲಿಗೂ ಬೀಳುತ್ತೆ ಅಂತ. ಇವತ್ತು ಬಾಂಗ್ಲಾದೇಶದಲ್ಲಿ ಯಾರೋ ಒಬ್ಬ ಯಾರೋ ಇಬ್ರು ಜನ ಮಾಡಿದ್ದು ಇವತ್ತು ದಗದಗ ಅಂತ ಒತ್ತಿ ಉರಿತೈತೆ. ಯಾರ್ದು ಇದು ತಪ್ಪು? ನಮ್ಮ ವ್ಯವಸ್ಥೆ ತಪ್ಪು. ನಮ್ಮ ವ್ಯವಸ್ಥೆ ಈ ರೀತಿಗೆ ಹೋಗಿದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋಂಥದ್ದು ಅಂದ್ರೆ ಬಹಳ ಕ್ಲಿಯರ್ ಆಗಿ ಹೇಳ್ತೀನಿ, ರಾಷ್ಟ್ರ ಧರ್ಮದಲ್ಲಿ ನಿರ್ಧರಿಸುವಂತಹ ನಾಯಕರುಗಳಿದ್ದೀರಾ, ರಾಷ್ಟ್ರ ಧರ್ಮವನ್ನು ಮೈಗೂಡಿಸ್ಕೊಂಡಿರೋ ನಾಯಕರಿದ್ದೀರಾ, ಒಂದೇ ವಸುದೈವ ಕುಟುಂಬಕ ಅನ್ನೋ ಅಂತಹ ಮೈಂಡ್ ಸೆಟ್ ಅಲ್ಲಿರುವಂತಹ ನಾಯಕರುಗಳಿದ್ದೀರಾ, ಮೈಗೂಡಿಸ್ಕೊಂಡಿರೋ ನಾಯಕರಿದೆ. ಅದೇ ರೀತಿ ನಮ್ಮ ವ್ಯವಸ್ಥೆಯನ್ನ ಸಾಮಾಜಿಕ ಜಾಲತಾಣಗಳು ಏನೇ ಒಂದು ಮೊಬೈಲಲ್ಲಿ ಇದ್ರೂ ಕೂಡ ಈ ಸಮಾಜಕ್ಕೆ, ಈ ಭಾರತ ದೇಶಕ್ಕೆ ಪೂರಕವಾಗಿರುವಂತಹ ಈ ವ್ಯವಸ್ಥೆಯನ್ನು ಕಳಶಪೂರ್ವಕವಾಗಿ ತಗೊಂಡೋಗುವಂತಹ ಮಾನವೀಯ ಮೌಲ್ಯಗಳನ್ನ ಮುಟ್ಟಿಸುವಂತಹ ಕೆಲಸ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಈ ಮೀಡಿಯಾಗಳಲ್ಲಿ ಮತ್ತು ಈ ಪ ನ್ಯೂಸ್ ಚಾನಲ್ಗಳಲ್ಲಿ ಬರಬೇಕು. ಅವು ಬಿಟ್ಟರೆ ಬೇರೆ ಯಾವುದೂ ಬರಂಗಿಲ್ಲ. ಒಬ್ಬ ಮನುಷ್ಯ ಮನುಷ್ಯನಾಗಿ ಬದುಕುವಂಥ ಒಂದು ವ್ಯವಸ್ಥೆ, ಪೂರಕವಾದಂಥ ವ್ಯವಸ್ಥೆಗಳು ಈ ಮೀಡಿಯಾಗಳಲ್ಲಿ ಬರಬೇಕು. ಈ ಮೀಡಿಯಾಗಳಲ್ಲಿ ಯಾವತ್ತ ಅಂತ ಪೂರಕವಾದಂಥ ವಿಷಯಗಳು ಬರ್ತಾವೋ ಅವತ್ತು ನಮ್ಮ ಜನ ಎಚ್ಚೆತ್ತೊಳ್ತಾರೆ. ಇಲ್ಲ ಅಂದರೆ ಈ ರೀತಿ ಕಂಗ, ವಿಷ ಹಾಕೋದು, ಬೀಜ ಬಿತ್ತೋದು, ಈ ನಕಲಿ ಡ್ರಾಮಾಗಳು, ಇವೆಲ್ಲ ಗುಲಾಮ್ಗಿರಿ ಅಂತದ ಪದ್ಧತಿಗಳು ಇವನ್ನ ಅವತ್ತಿಂದನೂ ರೂಢಿಸ್ಕೊಂಬಂದರೆ. ಮೀಡಿಯಾಗಳು ಒಂಥರ ರೂಢಿಸ್ಕೊಂಡು ಹೋದ್ರು, ಎಜುಕೇಷನ್ ಸಿಸ್ಟಮ್ ಒಂಥರ ರೂಢಿಸ್ಕೊಂಬಂದ್ರು, ರಾಜಕೀಯ ಒಂಥರ ರೂಢಿಸ್ಕೊಂಬಂದ್ರು, ಮತ್ತು ಜಾತೀಯತೆ ಅಂತ ರೂಢಿಸ್ಕೊಂಬಂದ್ರು. ಈ ರೀತಿಯಾದಂಥ ಒಂದು ಮೈಂಡ್ ಸೆಟ್ಟಲ್ಲಿ ನಮ್ಮನ್ನು ಬ್ಲಾಕ್ ಮಾಡಿ ಕೈ ಬಿಟ್ಟಿದ್ದಾರೆ ನಮ್ಮ ವ್ಯವಸ್ಥೆನ. ಅದಕ್ಕೆ ಹೇಳಿದ್ದು ಇದು ಪ್ರಜಾಪ್ರಭುತ್ವ ಅಲ್ಲ. ಫಾರ್ಟಿ ಸೆವೆನಲ್ಲಿ ಬ್ರಿಟಿಷ್ ಹೋದ್ರಲ್ಲ, ಅವ್ರ ಅಪ್ಪಂದ್ರ ವ್ಯವಸ್ಥೆ ಅಂತ, ಬ್ರಿಟಿಷ್ ಅಪ್ಪಂದ್ರು ನಮ್ಮನ್ನು ಆಳ್ತಿರೋರು. ಅದಕ್ಕೆ ಹೊಸ ಪೂರಕವಾದಂಥ ಒಂದು ವ್ಯವಸ್ಥೆಗಳನ್ನು, ನನ್ನ ದೇಶ, ನನ್ನ ಜನ, ಒಂದು ಸಮಾನ ಮನಸ್ಥಿತಿ, ಇವ್ರನ್ನೆಲ್ಲನೂ ನಾನು ಪದ ಪರಿಪೂರ್ಣವಾದಂತಹ ವ್ಯವಸ್ಥೆ ಕರ್ಕೊಂಡು ಹೋಗ್ಬೇಕು ಅನ್ನೋದಾದರೆ ಪ್ರತಿ ಪ್ರತಿ ಒಂದು ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ಪೂರಕವಾದಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂಥ ಕೆಲಸವನ್ನು, ರಾಷ್ಟ್ರ ಧರ್ಮವನ್ನು ನಿರ್ಧರಿಸುವಂಥ, ಈ ಒಂದೇ ವಸುದೈವ ಕುಟುಂಬಕ್ಕನ್ನು ಜಪಿಸುವಂಥ ಜನನಾಯಕರುಗಳೇನಿದಾರೋ ಅವ್ರು ಮಾಡಬೇಕು. ಅವ್ರು ಮಾಡಿದ್ದೇ ಆದರೆ ಆಟೋಮೆಟಿಕಲಿ ಈ ವ್ಯವಸ್ಥೆ ಪರಿಪೂರ್ಣವಾಗಿ ಮುಂದಕ್ಕೆ ಬರುತ್ತೆ. ಇಲ್ಲ ಅಂದರೆ ಇದು ಹಂಗೆ ಇರುತ್ತೆ. ನಮ್ಮ ದೇಶ ಇವತ್ತೇ ನೂರು ವರ್ಷ ಬದುಕ್ತಿದ್ದ ನಮ್ಮ ತಂದೆ ತಾಯಿಗಳು, ನಮ್ಮ ಅಜ್ಜಂದಿರು ಅಂದರೆ ಇವತ್ತು ಐವತ್ತು ವರ್ಷಕ್ಕೆ ಸಾಯ್ತಾರೆ, ನಾಳೆ ದಿವಸ ಮೂವತ್ತು ವರ್ಷಕ್ಕೆ ನಮ್ಮ ಅಸ್ತಿತ್ವ ಕಳ್ಕೊಂಡು ಹೋಗ್ತೀವಿ. ಅದಂತೂ ಹಂಡ್ರೆಡ್ ಪರ್ಸೆಂಟು. ಈಗ ಯಾಕಪ್ಪ ಅಂದರೆ four G, five G network ಇದೆಲ್ಲ ಇದರಲ್ಲಿ ಮನುಷ್ಯ ಒಳ್ಳೇದಕ್ಕಿಂತ ಹೆಚ್ಚಾಗಿ ಕೆಟ್ಟದನ್ನು ತಿಳ್ಕೊಳ್ಳೋದ್ರಲ್ಲಿ ಜಾಸ್ತಿ ನಿರತನಾಗಿದ್ದಾನೆ. ಆ ವ್ಯವಸ್ಥೆಗೆ ಯಾಕೆ ತಗೊಂಡೋಗಿರೋದು? ನಮ್ಮ ನಾಯಕರುಗಳು ತಗೊಂಡೋಗಿದ್ದಾರೆ. ಇವ್ರು ಗುಲಾಮರಾಗಿದ್ರೇ ಮಾತ್ರ ನಮಗೆ ಮಾತ್ರ ಚೆನ್ನಾಗಿರ್ತೀವಿ. ಇವ್ರೇನಾರ ಉತ್ತಮವಾದಂಥ ವ್ಯವಸ್ಥೆ, ಈಗ ನಾನು ಮಾತಾಡೋ ಥರ ಪ್ರತಿಯೊಬ್ಬರು ಕೂಡ ಮಾತಾಡೋದಾಗಿದ್ದರೆ ವ್ಯವಸ್ಥೆ ಈ ರೀತಿ ಇರ್ತಿತ್ತ? ಚಪ್ಪಲಿ ತಗೊಂಡು ನಿಂತ್ಕೊಂಡವ್ರು ಪ್ರತಿಯೊಬ್ಬರು, ಪ್ರತಿಯೊಬ್ಬರು ಚಪ್ಪಲಿ ತಗೊಂಡವ್ರು. ಇವಿ ಏಯ್ ಬರೋ ನನ್ನ ಮಕ್ಕಳ, ನೀವೇನೋ ನಿಮ್ಮ ಕತೆ ಕಾಯಕ್ಕೆ ವಿಧಾನಸೌಧಗಳಿಗೆ ಅಲ್ಲಿಗೆ ಇಲ್ಲಿಗೆ ಆರ್ಸ್ಕಳ್ಸಿರೋರು ತಗೊಂಡು ನಿಂತ್ಕೊಂಡವ್ರು. ಆದರೆ ಜನಗಳ ಆ ಮನೋಭಾವ ಬರ್ತಾ ಇಲ್ಲ. ಯಾಕೆ ಅಂದರೆ ಅವ್ರು ಮೈಗೂಡಿಸ್ಕೊಂತ ಇಲ್ಲ. ಅವ್ರು ಮೈಗೂಡಿಸ್ಕೊಂತ ಇರೋದೆಲ್ಲ ಕತ್ತೆ, ಕುರೆ, ನಾಯಿ, ನರಿಗಳನ್ನ. ನಿಜವಾದಂತಹ ಹಿಂದೂ ಸಿಂಹಗಳು, ನಿಜವಾದಂತಹ ಹಿಂದೂ ಈ ಸನಾತನ ಧರ್ಮಕ್ಕೋಸ್ಕರ, ಸನಾತನ ಭಾರತಕ್ಕೋಸ್ಕರ ತ್ಯಾಗ ಮಾಡಿದಂತಹ ರಕ್ತ ರಕ್ತವನ್ನು ಹರಿಸಿದಂಥ ಚರಿತ್ರೆಗಳು ನಮಗೆ ಸಿಕ್ಕಿದ್ದರೆ, ಆ ಸಂಸ್ಕಾರಗಳು ನಮಗೆ ಸಿಕ್ಕಿದ್ರೆ ಇವತ್ತು ಸುಸಂಸ್ಕೃತವಾದಂಥ ಸಮಾಜ ನಿರ್ಮಾಣವಾಗ್ತಿತ್ತು. ಅದು ಬೇಕಾಗಿರೋದು ನಮ್ಮ ಜನಕ್ಕೆ.